ಶಿವರಾಜ್ ಅಂಬಾರಿಯವರು ಶ್ರೀರಾಮ್ ಸೇನೆ ಸಂಘಟನೆಯ ನಮ್ಮ ವಿಭಾಗದ ಅಧ್ಯಕ್ಷರು, ಅವರು ಹೇಳಿದ ಹಾಗೆ ಈ ಧರಣಿಯ ಉದ್ದೇಶ ಒಬ್ಬ ವ್ಯಕ್ತಿಗೆ ಕಳೆದ ನಲವತ್ತು ವರ್ಷದಿಂದ ಸರ್ಕಾರಿ ಕೆಲಸ ಆಗದೇ ಇರುವಂಥದ್ದು ಹೇಗೆ ಅಂತನ್ನೋದು ಇದೊಂದು ಕನ್ನಡಿ. ನಾವು ಈ ಒಬ್ಬ ವ್ಯಕ್ತಿಯಗೋಸ್ಕರ ಅಲ್ಲ, ಈ ವ್ಯಕ್ತಿಯ ನಿಮಿತ್ತ ಮಾಡಿ ಸರ್ಕಾರ ಎಷ್ಟು ಬೇಜವಾಬ್ದಾರಿ ಇದೆ. ಇವರು ತಹಸೀಲ್ದಾರ್, ಡಿ ಸಿ ಇರ್ಬೋದು ಅಥವಾ ಕಂದಾಯ ಇಲಾಖೆಯ ಎಲ್ಲ ಸರ್ಕಾರಿ ಅಧಿಕಾರಿಗಳಿರ್ಬೋದು, ಇವರೆಲ್ಲರೂ ಕೂಡ ನಾಗರಿಕರ ಟ್ಯಾಕ್ಸ್ ಹಣದಿಂದ ಬದುಕ್ತಾ ಇದ್ದಾರೆ. ಇವರ ಅಪ್ಪನ ಮನೆಯಿಂದ ಏನು ದುಡ್ಡು ತರ್ತಾ ಇಲ್ಲ ಇವರು. ನಾವು ನೀವು ಕೊಟ್ಟಂತ ಟ್ಯಾಕ್ಸ್ ಹಣದಿಂದ ಅವರ ಹೆಂಡತಿಗೆ ಸೀರೆ ಇರ್ಬೋದು, ಅವ್ರ ಮನೆಯಲ್ಲಿ ಊಟ ಇರ್ಬೋದು, ಇವರು ಓಡಾಡುವಂತ ಕಾರ್ ಇರ್ಬೋದು, ನಾವು ಕೊಟ್ಟಂತ ಟ್ಯಾಕ್ಸ್ ಹಣದಿಂದನೇ ಬದುಕ್ತಾ ಇದ್ದಾರೆ ಅಂತನ್ನುವಂತಹದ್ದು ಮೊದಲನೇದಾಗಿ ಹೇಳ್ತಾ ಇದ್ದೇನೆ ಅವರಿಗೆ. ನೀವೇ ನಿಮ್ಮ ಮಾವನ ಮನೆಯಿಂದ, ನಿಮ್ಮ ಅಪ್ಪನ ಮನೆಯಿಂದ, ನಿಮ್ಮ ನಿಮ್ಮ ಕಿಸಾಗಿಂದ ದುಡ್ಡು ಹಾಕ್ತಾ ಇಲ್ಲ. ಇಲ್ಲಿ ಬೆವರ ಸುರಿಸಿ ರೈತ ಏನ ಅಲ್ಲಿ ಕಷ್ಟಪಟ್ಟು ದುಡಿತಾನೆ, ಆ ಟ್ಯಾಕ್ಸ್ ಕೊಡ್ತಾನೆ, ಅದರಿಂದ ಬದುಕ್ತಾ ಇದ್ದಾರೆ ನೀವು. ವ್ಯಾಪಾರಸ್ಥರು ಇರ್ಬೋದು, ನಾಗರಿಕರು ಇರ್ಬೋದು, ಪ್ರತಿಯೊಬ್ಬ ವ್ಯಕ್ತಿಯ ನಾ ಟ್ಯಾಕ್ಸ್ ಹಣದಿಂದ ಬದುಕ್ತಾ ಇದ್ದೀರಿ ಅಂತ ಅನ್ನೋದು ನೆನಪಿಟ್ಕೊಳ್ಳಿ ಮೊದಲೇದು. ಇನ್ನು ನೀವು ಕೂತಂತ ಸ್ಥಾನ ಯಾತಕ್ಕೆ? ಜನಸೇವೆಗೋಸ್ಕರ. ಸಾಮಾನ್ಯ ಜನರ ಕೆಲಸ ಏನೇ ಇದ್ರೂ ಕೂಡ ಆ ಕೆಲಸವನ್ನ ಮಾಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಿಮ್ಮನ್ನ ತಹಸೀಲ್ದಾರ್, ಡಿ ಸಿ, ಇನ್ಯಾವುದೋ ಅಧಿಕಾರಿಗಳನ್ನ ಮಾಡಿರ್ತೇವೆ, ನೀವು ನಿಮ್ಮನ್ನು ಕೂಡಿಸಿರ್ತೇವೆ ಅಲ್ಲಿ. ಏನು ಏನು ನಿಮ್ಮ ನೀವು ಎ ಸಿ ಆಫೀಸ್ನೊಳಗೆ ಆರಾಮಾಗಿ ಕೂತ್ಕೊಳ್ಳೋಕೆ ನಿಮಗೆ ಕೂಡಿಸಿಲ್ಲ, ಅಪಾಯಿಂಟ್ಮೆಂಟ್ ಮಾಡಿಲ್ಲ. ಸಾಮಾನ್ಯ ಜನರ ಕಷ್ಟ ಸುಖ ನೋವು ನಲಿವುಗಳಿಗೆ ಹೋಗಿ ಅವ್ರಿಗೆ ಏನ್ ಬೇಕು ಬೇಡ, ಏನಾಗಬೇಕು ಅಂತನ್ನುವಂತ ದೃಷ್ಟಿಕೋನದಿಂದ ನಿಮ್ಮನ್ನು ಕೂಡಿಸಿರ್ತೀವಿ. ಆದ್ರೆ ನೀವೇನ್ ಮಾಡ್ತಾ ಇದ್ರಿ? ನಲವತ್ತು ವರ್ಷ ಆಯ್ತಲ್ರಿ, ನಿಮಗೆ ಮಾನ ಮರ್ಯಾದೆ ನಾಚಿಕೆ ಏನಾದ್ರೂ ಇದೆಯಾ? ಎಂಬತ್ತು ವಯಸ್ಸಾಯ್ತು ಆ ವ್ಯಕ್ತಿಗೆ, ಸಾಯಕ್ಕಾಗಿದಾರ ಅವ್ರು, ಸಾಯಕ್ಕಾಗಿದಾರಲ್ಲ. ಒಂದ್ ತಿಂಗಳಾಯ್ತು, ಒಂದು ನೋ ಒಂದು ಒಂದು ಮನವಿಯನ್ನು ಕೊಟ್ಟಿವಿ. ಏನ್ ಮನವಿ ಕೊಟ್ಟಿವಿ ಗೊತ್ತೇನೋ? ನನಗೆ ಸಾಯಲು ಅನುಮತಿ ಕೊಡಿ ಅಂತ ಹೇಳಿ ಹೆಡ್ಲೈನ್ ಬರೆದು ಇವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅಂದ್ರೆ ಹೋಗಿ ಸಾಯಪ್ಪ ನೀನು, ತಹಸೀಲ್ದಾರ್ ಹೇಳಿದಾರೆ ಸಾಯ್ ನೀನು ಅಂತ, ನಾನು ಕೆಲಸ ಮಾಡುವುದಿಲ್ಲ.
ನೀ ಸಾಯಿ ನೀನು. ಇದು ಬೇಜವಾಬ್ದಾರಿ ಇರುವಂತ ಅಧಿಕಾರಿಗಳ ಇದು ಮನವಿ ಕೊಟ್ಟಿದ್ದೇವ್ರಿ. ಅದು ಯಾರು? ಶ್ರೀರಾಮ ಸೇನೆ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷ ನಾನು ಮನವಿ ಕೊಟ್ಟಿದ್ದೇನೆ. ಅಂದ್ರೆ ನನ್ನಂಥ ಒಬ್ಬ ಸ್ಥಾನದಲ್ಲಿ ಇದ್ದಂತ ವ್ಯಕ್ತಿ ಕೊಟ್ಟಂತ ಮನವಿಗೂ ಕಿಮ್ಮತ್ತಿಲ್ಲ ಇವ್ರಿಗೆ. ನಾಚಿಕೆ ಆಗ್ಬೇಕು ಇವರಿಗೆ. ಇವ್ರಿಗೇನ್ರಿ ಮಾನ ಮರ್ಯಾದೆ ಇದೆಯಾ? ಸರ್ಕಾರ ಅಂತಂದ್ರೆ ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ಕಚೇರಿಗಳು ಅಂತಂದ್ರೆ ಹೇಗಂದ್ರೆ ಕೋಣ ಕೋಣ ಇದ್ದಂಗಿದು. ನೀವು ಕೋಣಕ್ಕೆ ಏ ನಡೆಯ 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 ಅಂತಂದ್ರೆ ಅದು ಅದು ಏನ್ ಗೊತ್ತಾಗುದಿಲ್ಲ, ಕೇಳಿಸೋದು ಇಲ್ಲ, ಅದು ಮುಂದೆ ಅಲ್ಲಾಡೋದು ಇಲ್ಲ, ಅದು ಬಾಲ ಕೂಡ ಅಲ್ಲಾಡಿಸೋದಲ್ಲ. ಅದು ನೀವು ಕೈಲೇ ಹೊಡೆದ್ರೆ ಹಾ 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 ಅಂತಂದ್ರೆ ಅದು ಅದಕ್ಕೂ ಅಲ್ಲಾಡೋದಿಲ್ಲ. ಒಂದೆರಡು ಬಡಗಿಲೆ ಹೊಡೆದ್ರೆ ಅದಕ್ಕೂ ಅಲ್ಲಾಡೋದಿಲ್ಲ. ಅದು ನಾಲ್ಕು ಜನ ನಿಂತು ಬಡಗಿಲೆ ಹೊಡೆದ್ರೆ ಅವಾಗ ಯಾರೋ ಹೊಡಿತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಅಷ್ಟು ದಪ್ಪ ಚರ್ಮ ಇರುವಂತ ಈ ಸರ್ಕಾರಿ ಅಧಿಕಾರಿಗಳಿವರು. ಇವ್ರಿಗೆ ಏನೇನೋ ಇಲ್ಲ ಮಾರು ಮರ್ಯಾದೆ. ಎಂಥ ನೀಚ ಕೆಲಸ ರೀ ಇದು. ಇವ್ರಿಗೆ ಇವ್ರಿಗೆ ಇವ್ರ ಮನೆ ಉದ್ಧಾರ ಆಗತ್ತಾ? ಇವ್ರ ಮಕ್ಕಳ ಉದ್ಧಾರ ಆಗ್ತಾರ? ಸೊ ಯಾವ ರೀತಿ ಅಂತನ್ನುವಂಥದ್ದು ಇದು ಒಂದೇ ಉದಾಹರಣೆ ನಿಮಿತ್ತ ನಾನು ನಾನು ಯಾಕೆ ಬಂದಿದ್ದೇನೆ ಅಂತಂದ್ರೆ, ಇಷ್ಟು ನೋವಿನಿಂದ ನಲವತ್ತು ವರ್ಷ ಆಯ್ತಲ್ರಿ. ಕೋರ್ಟ್ ಹೇಳಿದೆ, ಕೋರ್ಟ್ ಹೇಳಿದೆ, ಪ್ರತಿಯೊಂದು ಹೈಕೋರ್ಟ್ ವರೆಗೆ ಹೇಳಿದೆ, ತಪ್ಪಿದ್ದನ್ನ ತಿದ್ದಿ ಅವರಿಗೆ ನ್ಯಾಯ ಕೊಡಿ ಅಂತ ಕೋರ್ಟ್ ಹೇಳಿದ್ರು ಕೂಡ ಇವರಿಗೆ ಮಾನ ಮರ್ಯಾದೆ ಇಲ್ಲ. ಎಂಥ ನೀಚರಿದ್ದಾರೆ ಇವರು ಅಂತನ್ನುವಂಥದ್ದು ಇದೊಂದು ಜ್ವಲಂತ ಉದಾಹರಣೆ ಹೇಳ್ತಾ ಇದ್ದೀನಿ. ಕರ್ನಾಟಕ ಡಿ ಸಿ ಅವರಿಗೆ ಕಳಿಸಿದೀವಿ ಈ ಕಾಪಿಯನ್ನ, ಎಲ್ಲಾ ಜನಪ್ರತಿನಿಧಿಗಳು ಕಳಿಸಿದೀವಿ, ಡಿ ಸಿ ಕಳಿಸಿದೀವಿ, ಕಂದಾಯ ಇಲಾಖೆಯ ಸೆಕ್ರೆಟರಿ ಕಳಿಸಿದೀವಿ. ಯಾರ್ದು ಉತ್ತರ ಇಲ್ಲಲ್ರೇ. ಸಾಯುವ ಅಂತ ನೀನು ಸಾಯ್, ಸತ್ತು ಹೋಗು ನೀನು. ನಾವ್ ಆತರ ಎ ಸಿ ಆಫೀಸ್ನಲ್ಲಿ ಆನಂದವಾಗಿರೋರು ನಾವು. ತಿಂದು ಉಂಡು ಲಂಚ ಸುಡ್ಗಾಡು ಸಂತಿ ಎಲ್ಲ ತಿಂದು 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 ತೇಗಿ ಆನಂದವಾಗಿ ಬದುಕೋರು ನಾವು ಅಂತ ಹೇಳಿದ ಸಂದೇಶ ಇದು ಇವ್ರದ್ದು. ನಿರ್ಲಜ್ಜರ್ರಿ, ನಿರ್ಲಜ್ಜರು ಇವ್ರಿಗೆ. ಇನ್ನು ಬೇರೆ ಇದು ಇದೊಂದು ಸಾಂಕೇತಿಕವಾದಂತಹ ಇವತ್ತು ನಾವು ಕೂತ್ಕೊಳ್ತಾ ಇದೀವಿ. ಇನ್ನು ಮುಂದಿನ ದಾರಿ ನಾನು ಹೇಳ್ತೇನೆ ನಿಮಗೆ. ನಮ್ಮನ್ನು ಗಲ್ಲಿಗೇರಿಸಿದ್ರು ಚಿಂತೆ ಇಲ್ಲ, ಮುಂದೆ ಇವರು ಇವರು ಇವರನ್ನು ಹೇಗೆ ದಾರಿ ತರೋದು ನಮಗೂ ಗೊತ್ತು. ಒಂದು ಕೆಲಸ ಮಾಡದೇ ಇರುವಂತವ್ರು ಇವರಿಗೆ ಕೋಣೆಗೆ ಬರೀ ನಾಲ್ಕು ಏಟು ಕೊಟ್ಟರು ಆಗೋದಿಲ್ಲ. ಇನ್ನು ಏನು ಮಾಡ್ಬೇಕು ಅನ್ನುವಂತ ತೋರಿಸ್ತೀವಿ ನಾವು. ಸೊ ನಾಚಿಕೆ ಮಾನ ಮರ್ಯಾದೆ ಇಲ್ಲದಂತಹ ಈ ಸರ್ಕಾರಕ್ಕೆ ನಾನು ಧಿಕ್ಕಾರ ಹೇಳ್ತಾ ಇದ್ದೀನಿ. ಸೊ ಒಂದು ಒಂದು ಸಾಮಾನ್ಯ ವ್ಯಕ್ತಿಯ ಸರಳವಾದಂತ ಕೋರ್ಟ್ ಹೇಳಿದಂತ ಎಲ್ಲವೂ ದಾಖಲೆ ಇರುವಂತ ನಿಮ್ಮದೇ ಮ್ಯಾಪ್ ನಲ್ಲಿ ಎಲ್ಲ ದಾಖಲೆಗಳಿರುವಂತದ್ದು ಕೆಲಸ ಆಗ್ತಾ ಇಲ್ಲ ಅಂತಂದ್ರೆ ಹಾಗಾದ್ರೆ ಏನ್ ಮಾಡ್ತಾರೆ ನಾವು? ಏನ್ ಕತ್ತೆ ಕಾಯ್ತಾ ಇದಾರೇನು? ಸಗಣಿ ತಿಂತಾ ಇದಾರೇನು?
ಎಷ್ಟು ಜನರನ್ನು ಕೊಂದು ನೀವು ಇವತ್ತು ಬದುಕ್ತಾ ಇದ್ರೆ, ಬಡವರ ಹೊಟ್ಟೆ ಮೇಲೆ ಬದುಕ್ತಾ ಇದ್ರೆ ನೀವು, ಬಡವರ ರಕ್ತ ಹೀರಿ ಬದುಕ್ತಾ ಇದ್ರೆ ನೀವು. ಎಂಥ ನೀಚರು ಇವರು. ಇವು ಯಾವ್ದು ಯಾವ್ದ್ರಲ್ಲೂ ಹೊಡಿಬೇಕು. ಏನ್ ತಿಂತಾ ಇದ್ರೆ? ಅನ್ನ ತಿಂತಾ ಇದ್ರೆ.
ತಮ್ಮಲ್ಲಿ ಡಾಕ್ಯುಮೆಂಟೇಶನ್ ಇದ್ರೆ ನಾನು ಕೊಡಿ, ನೀವು ವ್ಯವಹಾರ ಮಾಡ್ಲಿಕ್ಕೆ.
ಕೊಟ್ಟೇನಿ ಅವರೆಲ್ಲ ಕೊಟ್ಟೇನಿ.
ಇಷ್ಟು ಹೊರತುಪಡಿಸಿ ತಮ್ಮಲ್ಲಿ ಏನು ಡಾಕ್ಯುಮೆಂಟ್ ಇಲ್ಲಲ್ಲ.
ನೀವು ಮತ್ತೆ ಏನ್ ಬೇಕು ಕೇಳಿ ಕೇಳಿ ಕೊಡ್ತಾನಲ್ಲ ನಾನು.
ಹಂಗಲ್ಲ, ಈಗ ನಮ್ಮಲ್ಲಿ ಏನಿದೆಲ್ಲ ಮನೆ ಕೊಟ್ಟಿನ ಅಂತ ತಾವು ಹೇಳಿದ್ರೆ ಆ ಪ್ರಕಾರ ನಮ್ಮಲ್ಲಿ ನಾನು ಸ್ಟಡಿ ಮಾಡಿದ್ದೀನಿ.
ದಿಶಾಗಳು ಮಾಡ್ಬೇಡ, ದಿಶಾಗಳು ಆಗ್ತಿದ್ವಿ. ಆರ್ಡರ್ ಒಬ್ರು ಏನ್ ಬೇಕು.
ಇನ್ನು ಎರಡನೇದು, ಆ ವ್ಯಕ್ತಿ ಒಂದು ತಿಂಗಳ ಹಿಂದೆನೆ ನನಗೆ ಮರಣ ಅವಕಾಶ ಕೊಡಿ, ನಾನು ಸಾಯಕ್ಕೆ ಅವಕಾಶ ಕೊಡಿ ಅಂತ ಹೇಳಿ, ಅಷ್ಟಕ್ಕೂ ನಿಮಗೆ ಈ ಈ ಡಿಪಾರ್ಟ್ಮೆಂಟ್ ಒಳಗಡೆ ಅವ್ರಿಗೂ ಕರಗಲಿಲ್ಲ ಅಂತಂದ್ರೆ ಎಷ್ಟು ಕಟುಕರಿದ್ದೀರಿ ಅಂತ ಅನ್ನೋದು ಗೊತ್ತಾಗುತ್ತೆ. ಇನ್ನು ಏಡಿ ಇಲ್ಲ, ಇಲ್ಲೇ ಇದ್ದಾರೆ. ಸೊ ನೀವು ಇನ್ನು ಇನ್ನು ಅವರು ನೀವು ನೀವು ಅವರು ಹೇಳಂಗಿಲ್ಲ, ಸಾಯ್ತೀನಿ ಅಂತ ಹೇಳ್ಕೊಟ್ಟಿದ್ದಾರೆ, ಅದನ್ನು ನೀವು ಕೇರ್ಲೆಸ್ ಮಾಡಿ.
ಏ ನಿಲ್ಲ, ಸ್ವಲ್ಪ ನಿಲ್ಲ, ಡಿಸ್ಕಸ್ ಮಾಡತ್ತಾನಿಲ್ಲ.